ಹೆಜ್ಜೆ ಗೆಜ್ಜೆ ದನಿ ಹೊಮ್ಮಲಿಲ್ಲ, ಮನೆಯೊಳಗಿದ್ದು ಸದ್ದು ಮೂಡಿಸದ ಎಲ್ಲರ ಮನಗೆದ್ದ ಸೊಸೆ. ಈಗ ಬಿರುಬಿಸಿಲಿಗೆ ಎಸೆದ ತಾವರೆಯ ಎಸಳೆಸರಿ, ಗ್ರಹಣವದು ಮೆಲ್ಲಗೆ ಬಳಿ ಬಂದ ಚಂದ್ರ, ತೆಳ್ಳಗೆ ಮಣ್ಣು ಸವರಿದ ದಂತ ಬಿಂಬ, ಜಿಡ್ಡುಗಟ್ಟಿದ ಶುಭ್ರ ವರ್ಣನೆ ಎಲ್ಲ ಬರ್ತದೆ. ಹಾಗೆಯೇ ಅವಳು ಏನು ಹೇಳಿದ್ರು, ಮಡಿದ ಹೆಂಡ್ತಿ ಏನು ಭಾವಿಸ್ಕೊಂಡ್ಲು, ಅದು ಎಲ್ಲ ವರ್ಣನೆ ಎಲ್ಲ ಬರುತ್ತೆ. ಕಡೆಗೆ ಇವನು ಬುದ್ಧಿ ಬಂದ ಮೇಲೆ ತನ್ನ ಮನೆಗೆ ಬರ್ತಾನೆ. ಮನೆಗೆ ಬಂದ ಭಾಗ ಅಂತೂ ತುಂಬ ಹೃದಯ ಸ್ಪರ್ಶಿ ಆದಂತಹ ಭಾಗ ಅದು. ಯಾಕಂದರೆ ಜೋಪಡಿಲಿ ದೊಡ್ಡ ಅರಮನೆಯಂಥ ಮನೆ ಮಾರಿ ಯಾವುದೋ ಒಂದು ಸಣ್ಣ ಜೋಪಡಿಯಲ್ಲಿ ಹೋಗಿ ವಾಸವಾಗಿರ್ತಾರೆ. ಒಬ್ಬ ಆಳು ಕರ್ಕೊಂಡೋಗಿ ಆ ಮನೆ ತೋರಿಸ್ತಾನೆ. ಆಗ ತಾಯಿ ಅಂಥ ಸ್ಥಿತಿಯಲ್ಲೂ ಕೂಡ ಮಗ ಬಂದಂಥ ಸಡಗರಕ್ಕೆ ತಾಯಿ ತಾಯಿನೇ ಆ ವರ್ಣನೆ ಎಲ್ಲ ಬರುತ್ತೆ. ಸಹಜವಾಗಿ ತಾಯಿ ಹೇಗೆ ನಡ್ಕೊಳ್ತಾಳೆ, ಹೆಂಡತಿ ಹೇಗೆ ನಡ್ಕೊಳ್ತಾಳೆ ಅಂದರೆಲ್ಲ. ಬಂದನೆಂಬ ನುಡಿ ಮಿತ್ರೆಗಾನಂದ ತಂದು ಚಂದವಾಗುವುದು ಈ ಮನೆ ಮನ ಮಂದಿರ ಎಂದು ಹೊಸಗೆಗೆ ಮರಳಿದಳ ಮದುವೆ ತನಕೆ. ಮೊದಲ ದಿನದಿನದ ಪುಳಕಾನುಭವಕ್ಕೆ ಹರೆಯದ ಹುರುಪು ಹೊನಲಿಗೆ ಬಂದಳು ಪರೋಡೆ ನಾಚಿ ನಿಂದಳು ಮೌನ ಸ್ಪಂದನ. ಬಂದನೆಂಬ ಶಬ್ದಕ್ಕೆ ದೇವಲೆಗೆ ಎದೆ ತುಂಬಿತೆನೆ, ಇಂದಿನ ಎಲೆಮನೆಯೇ ಆದುದು ಮತ್ತೆಯ ಅಂದಿನ ಅರಮನೆ, ಚಂದಗೊಳ್ಳುವುದಿನ್ನು ವೈಶ್ಯ ಮನೆತನವೆಂದೆನೆ. ವಾತ್ಸಲ್ಯ ಕಟ್ಟೆಯೊಡೆದು ಬಂದಳು ತೋಳು ಚಾಚಿ ಬಾಚಿ ತಬ್ಬಿದಳು ಮಗನ, ಮತ್ತೆ ಹಡದಂತ ಹದನ ಗುಡಿಸಲು ಈಗ ಮಹಲು ಝಗ್ಗನೆ ಬೆಳಗಿದಂತೆ, ದುಗುಡ ದುಮ್ಮಾನ ಶೂನ್ಯ ಮರುಜೇವಣಕಂತೆ. ಕಡೆಗು ಬಂದನು ಮನೆಗೆ ಮಡದೆ ಮಡಲಿಗೆ, ತಾಯ ಒಡಲಿಗೆ, ಹೊಚ್ಚ ಹೊಸ ಬಾಳಿಗೆ, ಇಬ್ಬರ ಕಣ್ಣಲ್ಲಿ ಮಿಂಚಿನ ಸಂಚಾರಗಳಿಗೆ, ಮಳೆಗಾಲದ ಹೊಳೆ ಕೊಚ್ಚಿದಂತೆ ರಾಸಿಕಶ, 12 ವರ್ಷದ ಗಡ್ಡೆಗಟ್ಟಿದ ನೋವು ಕ್ಷಣದ ಕಾವಿಗೆ ಕರಗಿ ಹರಿಯಿತು ತಾಪವು ಆನಂದ ಬಾಷ್ಪವ. ಇದು ಹೀಗೆ ಒಂದು ಓಟದಿಂದ ಹೊರಡುತ್ತೆ.